ನಿಮ್ಮ ತಿರುಗಾಟದ ಅನುಭವಗಳನ್ನ ಹೇಳ್ಬೋದಾ?
ಅನುಭವ ಬಹುತೇಕ ಎಲ್ಲರೂ ಕಂಡ ಅನುಭವಗಳೇ ನಮ್ಮ ಜೀವನದ ಅನುಭವ. ಅದಕ್ಕಿಂತ ಪ್ರತ್ಯೇಕವಾಗಿ ಎಲ್ಲ ಒಂದೆರಡು ವೇಷದಲ್ಲಿ ರಂಗದಲ್ಲಿ ಆದ್ದು ನಮ್ಮನ್ನು ಗುರುತಿಸುವಂಗೆ ಸಮಾಜ ಮಾಡಿಕೊಟ್ಟಿದ್ದು ಘಟನಾವಳಿಗಳನ್ನು ಹೇಳಬಹುದು. ಭಾಸ್ಕರ್ ಜೋಶಿಯವರು ಒಂದು ಬಯಲಾಟ ಮೇಳ ಮಾಡಿದ್ರು. ಅದರಲ್ಲಿ ಜ್ವಾಲಾ ಪ್ರತಾಪ, ಜ್ವಾಲಾ ಪ್ರತಾಪದಲ್ಲಿ ಭಾಸ್ಕರ್ ಜೋಶಿಯವ್ರ ಮನೆಯಲ್ಲಿ ಟ್ರಯಲ್ಲು, ಹೊಸದೊಡ್ಡ ಭಾಗವತರು ಇದ್ದಾರೆ. ಸಾಯಂಕಾಲ ಆಟ, ಮಧ್ಯೆ ಬೆಳಗಿಂದ ಬಹುತೇಕ ಟ್ರಯಲ್ಲು. ನನ್ನ ಪಾಲಿಗೆ ಅರ್ಜುನ್ ಬರೆದಿಟ್ಟಿದ್ದಾರೆ. ಆಯಿತು, ಏಳಾಯ್ತು, ಸಾಮಾನ್ಯ ಎಲ್ಲ ನೋಡಿ ಆಯಿತು ಅಂತು ಸಾಯಂಕಾಲ ಅರ್ಜುನ ಏನಂದ, ಎಲ್ಲ ದೇವ್ರೆ ಜ್ವಾಲಾ ಪ್ರತಾಪದ ಅರ್ಜುನ ನಾವು ಆರಂಭ ಆಯಿತು. ಒಂದಾಯಿತು, ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು. ದಿವಸ ನಾನು ರಂಗದಲ್ಲಿ ಅರ್ಜುನ ಕಲಿತಾ ಹೊರಟೆ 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 ಹೊರಟೆ. ಬಹುತೇಕ ಎಲ್ಲರದ್ದು ಪಾತ್ರ ಚೇಂಜ್ ಆಗ್ತದೆ, ಅರ್ಜುನನ್ ಚೇಂಜ್ ಆಗೋದಿಲ್ಲ. ಆವಾಗ ಮೇಳದಲ್ಲಿದ್ದವರು ಅತಿಥಿ ಕಲಾವಿದರಾಗಿ ಮಹಾಬಲೇಶ್ವರರು ಬರ್ತಿದ್ದರು, ಅನಂತ ಹೆಗಡರು, ಭಾಸ್ಕರ್ ಜೋಶಿ, ಕಣ್ಣಿ ಪ್ರವೀಣ, ನಮ್ಮ ತ್ರಿಯಂಬಕನ ಭಾಗವತಿಗೆ ಮತ್ತು ಹೊಸದೊಡ್ಡದವರು ಇರ್ತಿದ್ದರು. ಮತ್ತು ಮೀನು ಭಾಗವತರು ಯಾರು ಸ್ವಲ್ಪ ಮರ್ತೀಗ. ಆ ಸಂದರ್ಭದಲ್ಲಿ ಆಗಾಗ ಅರ್ಜುನನ ಒಂದು ಚೇಂಜ್ ಮಾಡೋದೇ ಸಾಧ್ಯ ಇದೆಯಲ್ಲ ಭಾಸ್ಕರ, ಅನಂತ ಹೆಗಡೆ ಹೇಳ್ತಿದ್ರು. ಆದರೂ ನಂಗೆ ಕಲ್ಪನೆ ಇಲ್ಲ. ಆಮೇಲೆ 3 ವರ್ಷ ಮಾಡಿರಬೇಕು ಅವರು. ಬಹುತೇಕ ಜ್ವಾಲಾ ಪ್ರತಾಪದಲ್ಲಿ ಒಂದು ದಿವಸ ಮಹಾಬಲೇಗಡದ ಅರ್ಜುನ ಧರ್ಮಸ್ಥಳದಲ್ಲಿ ಊಟ ಮಾಡ್ಕೊಂಡು ನಾನು ಬರಬೇಕಾದ್ರೆ ಇವರು ಬಣ್ಣ ಕೂತಿದ್ರು. ಅನಂತ ಮಹಾಬಲೇಗಡ ಅರ್ಜುನ ಇವತ್ತು ಮತ್ತೆ ಯಾರು ಅಂದ. ಅಯ್ಯ, ಹೆಂಗೆ ಕೈಯಲ್ಲಿ ಎಷ್ಟು ಬೇಕೋ ಅದು ಸಿಕ್ತು. ಇಲ್ಲ ಅವರಿಗೆ ಮಗ ಏನೋ ಅಲ್ಲಿ ಮೂಡುಬಿದಿರೆಯಲ್ಲೆಲ್ಲ ಇದ್ದ, ಹೋಗವ್ರು ಅವ್ರು ಈ ವೇಷ ಮುಗಿಸಿ ಹೋಗ್ಬಿಡ್ತಾರಲ್ಲ. ಹಳಾಯ್ಕತ್ತ ಮರ ಅವ್ರನ್ನ ಏನತ್ರ ಅಂತ ಆಡ್ತೇನೆ. ವೇಷ ಮಾಡಿದವರು ಮಹಾಬಲೇಗಡರು ವೇಷ ಆದಮೇಲೆ ಅರ್ಜುನ ಎಲ್ಲಾದಾಗ ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ಬಂದರು. ಈಗ ಈಗ ಅರ್ಜುನ ಪ್ರವೇಶ, ನೀವು ಪೀಠಿಗೆ ಅಂತ ಹೇಳ್ತಿದ್ದಿ, ನನಗೊಂದು ಎರಡು ಮಾತು ಕೊಟ್ಬಿಡಿ, ಅದನ್ನೇ ತಗೊಂಡು ನಡೆದು ಬಿಡ್ತೆ ಅಂದರು. ಕಾಲು ಮುಟ್ಟು ನಮಸ್ಕಾರ ಮಾಡಿ, ಹಾಂ ಹಾಂ ನಾ ಅರ್ಜುನ ಬಗ್ಗೆ ಕೇಳಿದೆ, ಅರ್ಜುನನ ಸ್ಥಾಪನೆ ಅಷ್ಟು ಚೆಂದ ಆಗೋದು, ಅದನ್ನು ಹಾಳು ಮಾಡುವುಲಾಗ ಹೇಳ್ತೀನಿ, ನೀವು ಏನು ಹೇಳ್ತೀಯ ಅದನ್ನೇ ಹೇಳೋ ಒಂದು. ಅಲ್ಲಿ ಅರ್ಜುನನ ಪ್ರವೇಶಕ್ಕೊಂದು ಪದ್ಯ ಇದ್ದು, ಏರಿಳಿದು ಗಿರಿ ನದಿಗಳ ಕಾನನದಿ ದಾರಿ ಕಾಣದೆ ಈ ಸಾಹಿತ್ಯಗಳನ್ನು ನೋಡಿಕೊಂಡು ಮುಂದೆ ಇಂಥ ಮಾಹಿಷ್ಮತಿ ಬಂದರು ಅನ್ನೋದು ಪೂರ್ಣವಿರಾಮ. ಈಗ ನನ್ನ ನೆನಪು. ನಾನು ಆ ಏರಿಳಿದು ಕತ್ತಲೆಯಲ್ಲಿ ದಾರಿ ಕಾಣದೆ ಇದನ್ನೆಲ್ಲ ಪಾಂಡವರ ಜೀವನಕ್ಕೆ ವಹಿಸಿ ಮಾತಾಡ್ತಿದ್ದೆ. ಅದು ಬಹುತೇಕ ಪರಿಣಾಮ ಆಗ್ತಿತ್ತೇನ, ಅದೇನು ಗಟ್ಟು ಹೊಡೆದಲ್ಲ, ನನ್ನ ಕಲ್ಪನೆ ಆ ಸ್ಕೆಚ್ ಮೇಲೆ ಆಡ್ತಿದ್ದೆ. ಅವಾಗ ನಾನು ಮಹಾಬಲೇಟರ್ ಕೇಳಿದಾಗಲೂ ಎಂತ ಹೇಳಬೇಕು ಗೊತ್ತಿಲ್ಲದೆ ನಾನೇ ಕಲ್ಪನೆ ಮಾಡಿಕೊಂಡ್ರೆ ನಾವು ಈಗ ಇರ್ತೀವಿ, ನಾನು ಹೇಳೋದು ಇದೇ ಆಗಿತ್ತರ, ಹೀಗೆ ಅದನ್ನು ಪಾಂಡವರ ಜೀವನಕ್ಕೆ ವಹಿಸ್ತಿದ್ದೆ. ಆಮೇಲೆ ನನ್ನನ್ನು ಅವರು ಯಾಕೆ ಕೇಳಿದ್ರು ನಾನು ಗ್ರಹಿಸಿ ಅವರು ಅದನ್ನೇ ಹೇಗೆ ಎತ್ತರು ನೋಡುವ, ಏನು ಶಬ್ದವನ್ನು ನಾನು ಹೇಳಿದ್ದೇನೆ ಅದನ್ನೇ ರಂಗಸ್ಥಳಕ್ಕೆ ಹೋಗಿ ಎತ್ತಿದ್ದಾರೆ. ಅವತ್ತು ನನಗೆ ನನ್ನ ಬಗ್ಗೆ ಒಂದು ಹೆಮ್ಮೆ. ಆಮೇಲೆ ಅದು ನಡೆತು. ಆ ಅರ್ಜುನ್ ಎಷ್ಟು ಪವರ್ಫುಲ್ ಆಗ್ತಿತ್ತು ಅಂತ ಕೇಳಿದರೆ, ಸಿದ್ದಾಪುರದಲ್ಲಿ ಒಂದು ಯಕ್ಷಗಾನ ಸಾಹಿತ್ಯ ಸಮ್ಮೇಳನ, ಅಲ್ಲಿ ಪ್ರಭಾಕರ್ ಜೋಶಿಯವರು ಬಂದಿದ್ದರಂತೆ. ಅದೇ ಕತೆ ನಂದು ಒಂದು ಬದಿ ಬಣಗಿರಿ ನನ್ನ ಸನ್ಮಾನ ಸಮಾರಂಭ. ನನ್ನ ಸನ್ಮಾನಕ್ಕೆ ನನ್ನ ಬಗ್ಗೆ ಮಾತಾಡುವವರು ಯಾರು? ಅವ್ರ ಬಗ್ಗೆ ಮಾತಾಡ್ತಾ ಅಂದಾಗ ಇವು ನನ್ನ ಕಂಡಿದ್ದು ಇವತ್ತು ಪ್ರಕಾರ ನೀವು ಎಂತ ಮಾತಾಡ್ತಾರೆ ನನಗೆ ಮಾಡ್ಕೊಂಡು ಹೋಗಿ ಅವನು ನಿತ್ಯ ಆರಂಭ ಮಾಡ್ದ. ರಾಧಾಕೃಷ್ಣ ಭಟ್ರಿಗೆ ಈ ಸನ್ಮಾನ ಅಲ್ಲ, ಏನೂ ಅರ್ಥ ಆದ ಸನ್ಮಾನವೇ ಅಲ್ಲ, ನಾವು ಪ್ರೀತಿಯಿಂದ ಮಾಡದೇ ಬಿಟ್ಟರೆ ಅವರಿಗೊಂದು ದೊಡ್ಡ ಸನ್ಮಾನ ಇಡೀ ಜರ್ಮನ್ದಲ್ಲಿ ಸಾಕಾಗಷ್ಟು ಒಂದು ಸನ್ಮಾನ ಆಯ್ತು. ನಾನು ಕೂತ್ಕೊಂಡು ಕೇಳಿದ್ವಿ, ನಾನು ತಿರುಕೂತೆ ಅವರಿಗೆ ನಾನು ಎಂಥದ್ದು ಇದು. ಪ್ರಭಾಕರ ಜೋಶಿಯವರ ಅಧ್ಯಕ್ಷ ಸ್ಥಾನ ಹಾಳಾಯಿತು. ಅವರ ಅಧ್ಯಕ್ಷ ಸ್ಥಾನದಲ್ಲಿ ಮಾತಾಡಿ ನನಗೆ ಈ ಉತ್ತರ ಕನ್ನಡಕ್ಕೆ ಬರುವುದು ಒಂದು ಭಾಳ ಹೆಮ್ಮೆ. ಯಾಕೆ ಕೇಳಿದರೆ ಎಂತೆಂಥ ಕಲಾವಿದರಿದ್ದಾರೆ ಇಲ್ಲಿ, ಅನಂತ ಹೆಗಡೆಯವರು, ಭಾಸ್ಕರ್ ಜೋಶಿಯವರು, ಗೋಡೆಯವರು, ಶಿಳಗಿ ತಿಮ್ಮಪ್ಪನಂಥವರು. ಅವರವರಂಗೆ ರಂಗಕ್ಕೆ ಹೋದರೂ ನನ್ನ ಪಾತ್ರ ಚಿತ್ರಣವನ್ನು ಕೊಡುವುದೇ ಅಷ್ಟು ಜೀವಂತವಾಗಿ. ಇನ್ನೊಬ್ಬರು ಯಾರೋ ನೋಡಿ, ನನಗೆ ಹೆಸರು ನೆನಪು ಬರುವುದಿಲ್ಲ, ಜ್ವಾಲಾ ಪ್ರತಾಪದಲ್ಲಿ ಅರ್ಜುನನ್ನು ಮಾಡ್ತಿದ್ರು ಅಂದ್ರಂತೆ. ಅವಾಗ ಇದೇ ಪ್ರೇಕ್ಷಕ ನನ್ನ ಬಗ್ಗೆ ಮಾತಾಡುವ ರಾಧಾಕೃಷ್ಣ ಭಟ್ರು ಇರಬೇಕು ಅಂದೆ ನಾನು ಕುಂತಲ್ಲಿ. ಹಾಂ ಅಂದ್ರಂತೆ. ಅದು ಮಾತ್ರ ಅದ್ಭುತ. ಅದು ರಂಗಕ್ಕೆ ಬರುವಾಗ ವಾಮನ, ಪರಿಶುದ್ಧವಾದ ವಾಮನ, ರಂಗ ಮುಗಿಸೋದ್ರೊಳಗೆ ತ್ರಿವಿಕ್ರಮ, ಯಾರೂ ಕಾಣೋದಿಲ್ಲ. ಬಂದ ಮಾತು ಹೇಳ್ತೇನೆ, ಮಹಾಬಲೇಗಡರು, ನೀಲಧ್ವಜ, ಅನಂತಗಡರು, ಕಣ್ಣಿ, ಭಾಸ್ಕರ್ ಜೋಶಿಯವರು, ಇಂಥವರು ರಂಗದಲ್ಲಿ ಮೆಟ್ಟಿ ಹೋದರೂ ಆ ಪಾತ್ರ ಉಳಿಯುವುದಿಲ್ಲ, ರಂಗದಲ್ಲಿ ಅದೇ ತ್ರಿವಿಕ್ರಮವಾಗಿ ಉಳಿತದೆ ಅಂತ ಮಾತಾಡಿಬಿಟ್ರು. ಹಾಗಾಗಿ ನಾನು ಇವತ್ತು ಮಾತಾಡೋದು ನಿತ್ಯ ಬಗ್ಗೆ ಅಂದ್ರೆ ನನಗೂ ನನ್ನ ಬಗ್ಗೆ ಹೆಮ್ಮೆ. ಇದು ಇವತ್ತು ಸಂದರ್ಶನದಲ್ಲಿ ಆಡೋದು ಆ ಸತ್ಯ ನನಗೊಂದೇ ಗೊತ್ತಿದ್ದೆಯಾ, ಕೇಳಿದವರಿಗೆ ಗೊತ್ತು. ಅಂದರೆ ಹೀಗೆ ಆ ಅರ್ಜುನನನ್ನು ಅಷ್ಟು ಪವರ್ಫುಲ್ ಮಾಡಿಸಿದ್ದೆ ನಾನು ಹೇಳೋದು. ನಮ್ಮಲ್ಲಿ ಸಾಮಾನ್ಯ ಎಲ್ಲ ಪಾತ್ರಗಳು ಅದೇ ಟೈಪೇ.
ಉಪ್ಪೂರವರಿಂದ ಈ ಆಶೀರ್ವಾದ, ನೀವು ಸರ್ವಸಮರ್ಥ ಕಲಾವಿದರು, ನಾನೇ ಇದ್ದರೆ ನಿಮ್ಮ ಅಮೃತೇಶ್ವರ ಮಾಡೋದು ಎರಡನೇ ವಿಸ್ತಾರಿಗೆ ನೀವೇ ಮಾಡಿಕ್ಕೆ ಸಾಹಿತ್ಯ ನಾನು ಒಳ್ಳೆಯಿತು. ಇಂತಿಂಥದ್ದು ಕೆರಮನೆ ಶಿವರಾಮರು ನಂದೊಂದು ದಶರಥ ನೋಡ್ಕೊಂಡು, ಇದು ದಶರಥ ಮತ್ತು ಬಿಟ್ಟಿ ಕಡಿ ಸಣ್ಣ ಮಾಡಿ ನೀವು ದಶರಥ ಒಂದು ವೇಷ ಮಾಡಿ ಶಿವರಾಮ ಸಿದ್ನಿಲ್ಲ, ಇದನ್ನು 10 ಮಾಡಿ ಶಿವರಾಮ ಅಲ್ಲ ಮಾಡಿಸತಕ್ಕಂತಿದ್ದು ನಿಮಗೆ ಹೇಳಿದ್ರು. ಇದೆಲ್ಲ ಪಟಾಕಿ ಒಂಥರ ಅನಿಸೋದು. ಈಗ ವೇಷ ಮಾಡದೆ ಕುಂತಿದ್ರಿಂದ ಈಗ ಮಾಡ್ಲಿಕ್ಕೆ ಹೊಂಟಿದ್ರೆ ಇನ್ಯಾರ್ಯಾರು ಹೊಡಿತಿದ್ರೋ. ಈಗಿನ ರಂಗಸ್ಥಳಕ್ಕೆ ಹೋಗೋದಕ್ಕೆ ಭಯ, ಕೂತ್ಕೊಂಡು ನೋಡೋಕದ್ದಿಲ್ಲ. ಆದರೆ ನಾನು ಓಡಾಡಿದ ಇದರಲ್ಲಿ ಪ್ರತಿಯೊಂದು ನನ್ನ ಬಗ್ಗೆ ನಂಗೆ ತೃಪ್ತಿ. ಮತ್ತು ನಾನು ಅದನ್ನು ಹುಚ್ಚಿಗೆ ಕಂಡವಲ್ಲ. ಗಜ್ಜೆ ಕಡಿದ ಮೇಲೆ ರಿಸರ್ಚಿಗೆ ಹೋಗ್ತಿದ್ದೆ ನಾನು. ರಿಸರ್ಚಿಗೆ ಹೋಗಿ ಬಂದು ಗಜ್ಜೆ ಕಟ್ಟಿಬಿಟ್ಟೆ ಅಂತ ಆದರೆ ಮೊದಲು ಮೊದಲು ಸೊಕ್ಕಿನ ಕಾಲದಲ್ಲಿ ಬೆಳೆದವ್ರಿಗೂ ಮತ್ತು ಗಜ್ಜೆ ಕಟ್ಕೊಂಡು ಹುಚ್ಚಿ ಹೋಗಿ ದಾಖಲೆನೇ ಇಲ್ಲ. ಕಡೆ ಕಡೆ ಸ್ವಲ್ಪ ಚರ್ಕಿ ಬಪ್ಪ ಹೊತ್ತಲ್ಲಿ ಗಜ್ಜೆಯನ್ನು ಬಿಚ್ಚಿಟ್ಟಿಟ್ಟು ರಿಸರ್ಚ್ ಮಾಡಿ ಪುನಃ ಪ್ರವೇಶ ಬರುವರು ಗಜ್ಜೆ ಕಟ್ಟಿಕೊಂಡು ಹೋಗ್ತಿದ್ದೆ. ಅದನ್ನು ಶ್ರದ್ಧೆಯಿಂದ ನೋಡಿದೆ ನಾನು. ಇವತ್ತಿನವರೆಗೂ ಆಟಕ್ಕೆ ಹೋದರೆ ಆಟೋ ಇಲ್ಲ, ಹೋಗುವುದೇ ಕಡಿಮೆ, ಈಗ ಆಗೋದಿಲ್ಲ. ಹೋದರೆ ಇದ್ದಷ್ಟೊತ್ತು ಆಟ ನೋಡೋದೇ ಬಿಟ್ಟು ಮತ್ತು ಪ್ರಶ್ನೆ ಇಲ್ಲ. ಈ ಕಲಾವಿದರು ಬಂದೊಪ್ಪ ಒಳಗೆ ಕರೀತಾರೆ, ಅಲ್ಲಿ ಹೋಗೋದು, ಹೀಗಿದೆ ಮಾಡೋದೇ ಬಿಟ್ಟರೆ ಇವತ್ತಿಗೂ ಯಕ್ಷಗಾನ ನನ್ನ ತಾಯಿ. ನನ್ನನ್ನು ಪ್ರಪಂಚಕ್ಕೆ ಕಾಣಿಸಿದ್ದಿದ್ದರೆ ಎಲ್ಲದನ್ನು ಕೊಟ್ಟಿದ್ದೆ. ಮನೆ ಶ್ರೀ ಸರ್ವಾನುಗ್ರಹ ಅದು ಉಂಟು ಅದರಲ್ಲಿ. ನಂದೇ ರಾಜು ನಂದೇ ತಪಸ್ಸು ಅಂದರೆ ಹೀಗೆ ಎಲ್ಲರದ್ದು ಪ್ರೀತಿ ವಿಶ್ವಾಸ. ಯಕ್ಷಗಾನದ ಹಾಕಿರಿ ಯಾರೂ ಮಾಡಿದ್ದಿಲ್ಲ, ಅದು ಪ್ರಸಂಗ ಆಗ್ತದೆ, ಇದು ಬೇಡ, ಅದು ಬರಲೇಬೇಕು ಇದಕ್ಕೆ. ಹೆಂಗೆ ಶ್ರೀ ಸರ್ವಾನುಗ್ರಹ ಅದರಲ್ಲಿ ಯಕ್ಷಗಾನ ಕಲಾಕೃತಿ ತುಂಬ ಉಂಟು. ಇವತ್ತಿನವರೆಗೂ ನನ್ನನ್ನೊಬ್ಬರು ಗುರುತಿಸೋದಿದ್ದರು, ನಾನೊಬ್ಬ ಯಕ್ಷಗಾನ ನೀವೇ ಬಂದು ಸಾಕ್ಷಿ, ಯಾರೋ ಏನು ಎಲ್ಲಿಂದ ಬಂದ ಏನು ದಬ್ಡು. ಇದು ಒಂದು ಪ್ರಥಮ ಸಂದರ್ಶನ ನಂದು ಈ ವಯಸ್ಸಿಗೆ. ಈ ವಯಸ್ಸಿಗೆ ಇದು ಶಿಕ್ಷಣ ಮತ್ತಿನ್ನೆಂತಲ್ಲ. ಇದೆಲ್ಲ ನಿಮಗೆ ಇದೇನೋ ಒಂದು PhD ಹವ್ಯಾಸ. ನಮ್ಮ ಬದುಕಿನಲ್ಲಿ ಎಲ್ಲೆಲ್ಲೋ ಬಿದ್ದಿದ್ದನ್ನೆಲ್ಲ ಕಳೆದೋಗುದು. ಕಳೆದೋಗುವ ಹೊತ್ತಿನಲ್ಲಿ ಪುನರುಚಿತವನ್ನು ಕಂಡಿದ್ದೇನೆ ಹೇಳೋದು, ಕಾಣಿಸ್ತೇನೆ ಹೇಳೋದು, ಇದೆಲ್ಲ ನಮ್ಮ ಪಾಲಿಗೆ ಆ ಯಕ್ಷಗಾನ ದೇವತೆ ಕೊಟ್ಟು ಇರಬೇಕು ಅಂತ.